ಈಗ ಈ ಬಾತ್ರೂಮ್ ಮತ್ತು ಟಾಯ್ಲೆಟ್ ಈಗ ನಾವೆಲ್ಲರೂ ಒಂದಾಗಿ ಯೂಸ್ ಮಾಡ್ತಿದ್ದೀವಲ್ಲ, ದಟ್ ಕಾನ್ಸೆಪ್ಟೇ ತಪ್ಪು. ನಮ್ಮ ಪೂರ್ವಜರು ಏನು ಮಾಡ್ತಿದ್ರು, ಮನೇಲಿ ಸ್ನಾನದ ಮನೆ ಅಂತ ಮಾಡ್ತಿದ್ರು, ಟಾಯ್ಲೆಟ್ನ ಆಚೆ ಮಾಡ್ತಿದ್ರು. ಸೊ ನಾವೇನು ಮಾಡಿದ್ವಿ, ಈ ಒಳ್ಳೇದನ್ನು ಕೆಟ್ಟದನ್ನು ಎರಡು ಕಂಬೈನ್ ಮಾಡಿಬಿಟ್ವಿ. ಈಗ ಸಿಟಿಗೆ ನೀವೇನಾದರೂ ಹೊಸ ಮನೆ ಕಟ್ತಿದ್ರೆ ದಯವಿಟ್ಟು ಈ ರೀತಿ ಮಾಡ್ಕೊಳ್ಳಿ, ಟಾಯ್ಲೆಟೇ ಬೇರೆ ಬಾತ್ರೂಮೇ ಬೇರೆ, ಇದೆರಡನ್ನ ನಾವು ಒಂದಾಗಿ ಮಾಡಿ ಈಗ ಅದು ನಿಮಗೆ ನಿಜವಾಗ್ಲೂ ಆ ಎನರ್ಜಿ ಫೀಲ್ ಕೊಡೋದಿಲ್ಲ ನಿಮಗೆ. ಆ ಪ್ಯೂರಿಫಿಕೇಷನ್ ಎಲ್ಲಿ ಸಿಗುತ್ತೆ ಹೇಳಿ? ಸೊ ಡೆಫಿನೆಟ್ಲಿ ರಿಸೀವ್ ಆಗುತ್ತೆ, ನಮ್ಮ ಕೈಗಳಿಂದ ಎನರ್ಜಿ ರಿಸೀವ್ ಆಗುತ್ತೆ, ಕಾಲ್ಗಳಿಂದ ಎನರ್ಜಿ ರಿಸೀವ್ ಆಗುತ್ತೆ. ಟಾಯ್ಲೆಟ್ಗೆ ಹೋಗಿ ಬಂದಾಗ ಕೈ ಕಾಲು ವಾಶ್ ಮಾಡಬೇಕು, ಸೊ ಮುಟ್ಕೋಬಾರ್ದು, ಸೊ ಮುಟ್ಟಿದಾಗ ನಾವು ಹ್ಯಾಂಡ್ ವಾಶ್ ಮಾಡಬೇಕು. ಇದೆಲ್ಲ ಏನು ಆ ಎನರ್ಜಿ ನಮ್ಮ ಕೈಗೆ ಬರುತ್ತೆ, ನಮ್ಮ ಕಾಲು ಒಳಗಡೆ ಬರುತ್ತೆ ಅನ್ನೋದಕ್ಕೆ ಹಾಗೆಲ್ಲ ಹೇಳ್ತಾ ಇದ್ರು. ಸೊ ಈಗೇನಾಗೋಗಿದೆ, ಸಿಟಿಲಿ ಎಲ್ಲರೂ ಇದನ್ನು ಕಂಬೈನ್ ಮಾಡಿಬಿಟ್ಟಿದ್ದೀವಿ. ನಮಸ್ತೆ, welcome to PyramidVastuSolution. ನನ್ನ ಹೆಸರು ಜಮುನಾ ಲಕ್ಷ್ಮಿಕಾ, ವೇದಿಕ್ and pyramid Vastu expert. ನಾನೀಗ ಏನು ಹೇಳಕ್ಕೆ ಬರ್ತಿದ್ದೀನಿ ಅಂದರೆ, ಈಗ ಈ ಬಾತ್ರೂಮ್ ಮತ್ತು ಟಾಯ್ಲೆಟ್ ಈಗ ನಾವೆಲ್ಲರೂ ಒಂದಾಗಿ ಯೂಸ್ ಮಾಡ್ತಿದ್ದೀವಲ್ಲ, ದಟ್ ಕಾನ್ಸೆಪ್ಟೇ ತಪ್ಪು. ನಮ್ಮ ಪೂರ್ವಜರು ಏನು ಮಾಡ್ತಿದ್ರು, ಮನೇಲಿ ಸ್ನಾನದ ಮನೆ ಅಂತ ಮಾಡ್ತಿದ್ರು, ಟಾಯ್ಲೆಟ್ನ ಆಚೆ ಮಾಡ್ತಿದ್ರು. ಸ್ನಾನದ ಮನೆ is the one ನಾವೆಲ್ಲಿ ಪ್ಯೂರಿಫೈ ಮಾಡ್ಕೊಳ್ತೀವಿ, ನಮ್ಮಲ್ಲಿರೋ ನೆಗೆಟಿವಿಟಿನ ತೊಳೆದು ನಾವು ರಿಫ್ರೆಶ್ ಆಗಿ ಫ್ರೆಶ್ ಆಗಿ ಪಾಸಿಟಿವ್ ಆಗಿ ಗಂಗಾ ಸ್ನಾನ ಥರ ಮಾಡಿಕೊಂಡು ನಾವು ಆಚೆ ಬರ್ತಾ ಇದ್ವಿ ಅಲ್ವಾ. ಟಾಯ್ಲೆಟ್ ಅನ್ನೋದೇನು, ನಮ್ಮ ದೇಹದಿಂದ ಒಂದು ನೆಗೆಟಿವ್ ಎನರ್ಜಿ ಆಚೆ ಹೋಗುತ್ತೆ, ಒಂದು ಕೆಟ್ಟದು ಆಚೆ ಹೋಗುತ್ತೆ. ಸೊ ನಾವೇನು ಮಾಡಿದ್ವಿ, ಈ ಒಳ್ಳೇದನ್ನು ಕೆಟ್ಟದನ್ನು ಎರಡು ಕಂಬೈನ್ ಮಾಡಿಬಿಟ್ವಿ ಈಗ ಸಿಟಿಗೆ. ಯಾಕೆ ಇದು ವೆಟ್ ಏರಿಯಾ ಇದು ವೆಟ್ ಏರಿಯಾ ಎರಡು ಒಟ್ಟಿಗೆ ಮಾಡ್ಬಿಡೋಣ, ಟಾಯ್ಲೆಟ್ ಬಾತ್ರೂಮ್ ಒಟ್ಟಿಗೆ. ಆ್ಯಕ್ಚುಲಿ ಅದು ತಪ್ಪಾಗತ್ತೆ. ನೀವೇನಾದರೂ ಹೊಸ ಮನೆ ಕಟ್ತಿದ್ರೆ ದಯವಿಟ್ಟು ಈ ರೀತಿ ಮಾಡ್ಕೊಳ್ಳಿ, ಟಾಯ್ಲೆಟೇ ಬೇರೆ ಬಾತ್ರೂಮೇ ಬೇರೆ, ಇದೆರಡನ್ನ ನಾವು ಒಂದಾಗಿ ಮಾಡಿ ಈಗ ಅದು ನಿಮಗೆ ನಿಜವಾಗ್ಲೂ ಆ ಎನರ್ಜಿ ಫೀಲ್ ಕೊಡೋದಿಲ್ಲ ನಿಮಗೆ. ಆ ಪ್ಯೂರಿಫಿಕೇಷನ್ ಎಲ್ಲಿ ಸಿಗುತ್ತೆ ಹೇಳಿ? ಆಗಿನ ಕಾಲದಲ್ಲಿ ಸುಮ್ಮನೆ ಹೋಗಿ ಬಂದ್ರೇ ಕಾಲು ತೊಳ್ಕೊಳ್ಳೋರು, ಯಾಕೆಂದರೆ ಆ ಎನರ್ಜಿ ಅಂಟ್ಕೋತಿತ್ತು ಮೈಗೆ ಅಲ್ವಾ. ಸೊ ಮೈಲ್ಗೆ ಮೈಲ್ಗೆ ಅಂತ ಇದ್ರು, ಏನದು? ಸೊ that energy ನಮ್ಗೆ ಅಫೆಕ್ಟ್ ಆಗ್ತಿತ್ತು ಹೋಗಿ ಬಂದಾಗ ಕಾಲ್ಗಳಲ್ಲಿ ಕೈಗಳಲ್ಲಿ. ಸೊ ಡೆಫಿನೆಟ್ಲಿ ರಿಸೀವ್ ಆಗುತ್ತೆ, ನಮ್ಮ ಕೈಗಳಿಂದ ಎನರ್ಜಿ ರಿಸೀವ್ ಆಗುತ್ತೆ, ಕಾಲ್ಗಳಿಂದ ಎನರ್ಜಿ ರಿಸೀವ್ ಆಗುತ್ತೆ. ಟಾಯ್ಲೆಟ್ಗೆ ಹೋಗಿ ಬಂದಾಗ ಕೈ ಕಾಲು ವಾಶ್ ಮಾಡಬೇಕು, ಸೊ ಮುಟ್ಕೋಬಾರ್ದು, ಸೊ ಮುಟ್ಟಿದಾಗ ನಾವು ಹ್ಯಾಂಡ್ ವಾಶ್ ಮಾಡಬೇಕು. ಇದೆಲ್ಲ ಏನು ಆ ಎನರ್ಜಿ ನಮ್ಮ ಕೈಗೆ ಬರುತ್ತೆ, ನಮ್ಮ ಕಾಲು ಒಳಗಡೆ ಬರುತ್ತೆ ಅನ್ನೋದಕ್ಕೆ ಹಾಗೆಲ್ಲ ಹೇಳ್ತಾ ಇದ್ರು. ಸೊ ಈಗೇನಾಗೋಗಿದೆ, ಸಿಟಿಲಿ ಎಲ್ಲರೂ ಇದನ್ನು ಕಂಬೈನ್ ಮಾಡಿಬಿಟ್ಟಿದ್ದೀವಿ, ಟಾಯ್ಲೆಟು ಬಾತ್ರೂಮು. ಸೊ ಹೆಂಗೆ ಮಾಡೋದು, ಆವಾಗ ನೀವು ಸ್ವಲ್ಪ ಎನರ್ಜೈಸ್ ಮಾಡ್ಕೊಳ್ಳಿ, ನೆಗೆಟಿವಿಟಿ ರಿಮೂವ್ ಮಾಡೋಕ್ಕೆ ನಮ್ಮಲ್ಲಿ ಯಂತ್ರಗಳಿದೆ, ಅದನ್ನು ತೊಗೊಂಡು ಯೂಸ್ ಮಾಡ್ಕೊಳ್ಳಿ. ಸೊ ನ್ಯೂಟ್ರಾನ್ ಅಂತ ಯಂತ್ರಗಳಿದೆ. ಸೊ ಇದೇನು ಮಾಡುತ್ತೆ, ಅಲ್ಲಿರೋ ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡಿಕೊಡುತ್ತೆ ಬಾತ್ರೂಮ್ ಟಾಯ್ಲೆಟ್ಸ್ಗಳಲ್ಲಿ. ಇಂಥದನ್ನು ಯೂಸ್ ಮಾಡಿಕೊಂಡು ನೀವು ನಿಮ್ಮನ್ನು ನೀವು ಈಗೇನಿದೆ ಜನ್ರೇಷನ್ ಅದ್ರ ತಕ್ಕನಂಗೆ ನಮ್ಮನ್ನು ನಾವು ಚೇಂಜ್ ಮಾಡ್ಕೊಬೇಕು. ಹೌದು, ಆ ಕಾಲದಲ್ಲಿ ಆಗಿದ್ರು ಈಗಿರೋಕ್ಕಾಗುತ್ತಾ? ಆಗಲ್ಲ. ಬಟ್ ಕಟ್ಟೋರು ದಯವಿಟ್ಟು ಈ ರೀತಿ ಕಟ್ಕೊಂಡ್ರೆ ನಿಮಗೆ ಬೆನಿಫಿಟ್ ಆಗುತ್ತೆ. ಎಕ್ಸಾಂಪಲ್ ಹೆಂಗೆ ಕಟ್ಕೊಬೋದಪ್ಪ ಅಂದರೆ, ಈಗ ವೆಸ್ಟ್ ಡೈರೆಕ್ಷನ್ ನೀವು ತೊಗೊಂಡಾಗ ವೆಸ್ಟಲ್ಲಿ ವರುಣ ಇರ್ತಾರಲ್ವ, ಅಲ್ಲಿ ನೀವು ಈ ರೀತಿ ಬಾತ್ರೂಮ್ ಮಾಡ್ಕೊಳ್ಬೋದು. ಸೊ ಸ್ನಾನದ ಮನೆ ಮಾಡ್ಕೋಬೋದು ಸೆಪ್ರೇಟಾಗಿ, ಅದ್ರ ಪಕ್ಕನೇ ಸೆಪ್ರೇಟಾಗಿ ನೀವೇನು ಮಾಡ್ಕೋಬೋದು, ಟಾಯ್ಲೆಟ್ ಮಾಡ್ಕೋಬೋದು. ಎಲ್ಲಿ North of west of north west ಝೋನಲ್ಲಿ, ಅದು ಡಿಪ್ರೆಷನ್ ಝೋನ್ ಅಂತ ಕರಿತೀವಿ, ಕೆಟ್ಟ ಝೋನ್ ಅಂತ ಕರಿತೀವಿ, ನೆಗೆಟಿವ್ ಝೋನ್ ಅಂತ. ಅಲ್ಲಿ ನೀವು ಟಾಯ್ಲೆಟ್ ಮಾಡ್ಕೋಬೋದು. ಅವಾಗ ಎರಡು ಆಗೋಯ್ತಾ ನಿಮಗೆ, ಸಪ್ರೇಟ್ ಸಪ್ರೇಟು ಎರಡು ಬೆನಿಫಿಟ್ ಸಿಗುತ್ತಲ್ವಾ? ಈ ರೀತಿ ನಾವು ಮಾಡ್ಕೋಬೋದಲ್ಲ. ಅದು ಬಿಟ್ಟು ನಾವು ನೆಕ್ಸ್ಟ್ ಫ್ಯೂಚರ್ ನಾವು ಖಂಡಿತ ಈ ಕಾನ್ಸೆಪ್ಟ್ಗೆ ಬಂದೇ ಬರ್ತೀವಿ. ಯಾಕಂದರೆ ಎಲ್ಲರೂ ಈಗ ಯಾರು ನೋಡಿದ್ರು ಎನರ್ಜಿ ಎನರ್ಜಿ ಅಂತ ಎನರ್ಜಿಗೆ ಲೋ ಆಗ್ತಿದೆ, ಎಲ್ಲರಿಗೂ ಎನರ್ಜಿ ಕಮ್ಮಿ ಆಗ್ತಾ ಇದೆ. ಆ ಪಾಸಿಟಿವ್ ಎನರ್ಜಿ ಅನ್ನೋದು ಯಾರಿಗೂ ಸಿಗ್ತಾ ಇಲ್ಲ. ಸೊ ನಮ್ಮನ್ನು ನಾವು ಎನರ್ಜೈಸ್ ಮಾಡ್ಕೋಬೇಕು. ನಮ್ಮನ್ನು ಎನರ್ಜಿ ಮಾಡೋದು ಮನೆಯೇ ನಮ್ಮನ್ನು ಎನರ್ಜೈಸ್ ಮಾಡೋದು. ಸೊ ಮನೇನ ಟೇಕ್ ಕೇರ್ ಮಾಡಿ. ನಿಮಗೇನಾದರೂ ವಾಸ್ತು ರಿಲೇಟೆಡ್ ಕನ್ಸಲ್ಟೇಷನ್ ಬೇಕಿತ್ತು, ಇನ್ಫಾರ್ಮೇಷನ್ ಬೇಕಿತ್ತು, ಲ್ಯಾಂಡ್ ಕನ್ಸಲ್ಟೇಷನ್ ಮಾಡಬೇಕಿತ್ತು ಅಂದರೆ ದಯವಿಟ್ಟು ಕೆಳಗಡೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ, ಖಂಡಿತ ಗೈಡೆನ್ಸ್ ಕೊಡ್ತೀವಿ. ನನ್ನ ಇನ್ಫಾರ್ಮೇಷನ್ ನಿಮಗೇನಾದರೂ ಇಂಟ್ರೆಸ್ಟಿಂಗ್ ಆಗಿದೆ, ಈ ಥರ ಇನ್ನೂ ನಿಮಗೆ ಬೇಕು ವಾಸ್ತು ಟಿಪ್ಸ್ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.